Thank you. Jai Bhim. ಚಿಕ್ಕಬಳ್ಳಾಪುರ ಜಿಲ್ಲಾ ನಾವು ಜಸ್ಟ್ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಒಂದು ಆಯ್ಕೆ ಕಾರ್ಯಕ್ರಮನ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ನಮ್ಮ ನಾಗರಾಜಣ್ಣವರು ಆಯೋಜನೆ ಮಾಡಿದ್ದು, ತುಂಬಾ ಅದ್ದೂರಿಯಾಗಿ ಆಯೋಜನೆ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಸುಮಾರು ಒಂದು ತಿಂಗಳಿಂದನೇ ಕಾರ್ಯಕ್ರಮದ ಬಗ್ಗೆ ನನಗೆ ವಿಚಾರ ಹೇಳಿದ್ರು. ಈ ಕಾರ್ಯಕ್ರಮನ ಸ್ವಲ್ಪ ಜೋರಾಗಿ ನಾವು ಅಂಬೇಡ್ಕರ್ ಭವನದಲ್ಲಿ ಮಾಡಬೇಕು, ಏಳನೇ ತಾರೀಕು ಮಾಡ್ತಾ ಇದ್ದೀವಿ ಅಂತ. ಸರಿ ಆಯ್ತಣ್ಣ ಮಾಡ್ರಿ ಅಂತ ಹೇಳ್ಬಿಟ್ಟು ಹೇಳಿದ್ದೆ. ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮ ಮಾಡುವಾಗ ಎಷ್ಟು ಜನ ಬರ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ? ಈಗ ನಾನು ಹೇಳೋಂಥದ್ದು, ಅಂಬೇಡ್ಕರ್ ಸೇವಾ ಸಮಿತಿ ಸಂಘಟನೆ ಪದಾಧಿಕಾರಿಗಳ ಆಯ್ಕೆ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನಾವು ಯಾರಿಗೂ ಹೇಳೇ ಇಲ್ಲ. ನಾನಂತೂ ಒಂದು ವಿಡಿಯೋನು ಮಾಡಿಲ್ಲ, ಏನೂ ಇಲ್ಲ. ಇವತ್ತಿನ ದಿನ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಬಂದಾಗ ನಾವು ಎರಡ್ ಸಾವಿರದ ಹದಿನೇಳರಲ್ಲಿ A S S K ಸ್ಥಾಪನೆ ಮಾಡಿದಾಗ ನಾವು ಅಷ್ಟೇ ಸೇಮು ಪತ್ರಕರ್ತರ ಭವನ ಒಂದು ಬುಕ್ ಮಾಡಿ ಒಂದಷ್ಟು ಜನನ ಆಹ್ವಾನ ಮಾಡಿ ಎಲ್ಲರೂ ಹೇಳಿದ್ರು, ಒಂದು ಸಾವಿರ ಜನ ಬರ್ತೀವಿ, ಎರಡು ಸಾವಿರ ಜನ ಬರ್ತೀವಿ, ಹತ್ತು ಸಾವಿರ ಜನ ಬರ್ತೀವಿ ಅಂತ. ಆದ್ರೆ ಅವತ್ತಲ್ಲಿ ಬಂದಿದ್ದು ಸಂಘಟನೆಗೆ ಜಾಯಿನ್ ಆಗೋದಕ್ಕೆ ಬಂದಿದ್ದು ಐದು ಜನ. ಎಷ್ಟು ಜನ? ಐದು ಜನ. ಆದ್ರೆ ಇವತ್ತು ನಾನು ಒಂದು ಕರೆ ಕೊಡ್ತೀನಿ. ಇವತ್ತು ಏನೋ ಪ್ರೆಸೆಂಟ್ ಎರಡ್ ಸಾವಿರದ ಇಪ್ಪತ್ತೈದು ನಾವೊಂದು ಕರೆ ಕೊಡ್ತೀವಿ, ಈ ಒಂದು ಕಾರ್ಯಕ್ರಮ ಐತೆ ಅಥವಾ ನಾನು ಇಲ್ಲೇನೋ ಬರ್ತಾ ಇದ್ದೀನಿ ಅಂತ ಹೇಳಿದ್ರೆ ನಾನು ನೋಡೋದಕ್ಕೆ ಐದು ಸಾವಿರ ಜನ ಬರ್ತಾರೆ. ಆದ್ರೂ ನಾನು ಇವತ್ತು ಒಂದು ವಿಡಿಯೋನು ಮಾಡಿಲ್ಲ, ನಾನು ಒಂದೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಾನು ಹೇಳ್ಕೊಂಡಿಲ್ಲ. ಮತ್ತೆ ನನಗೆ ಗೊತ್ತಿರೋರ್ನು ಕೂಡ ನಾನು ಯಾರನ್ನೂ ಫೋನ್ ಮಾಡಿ ಕರ್ದಿಲ್ಲ ಚಿಕ್ಕಬಳ್ಳಾಪುರದಲ್ಲಿ. ಏನಮ್ಮ ನಾನು ಹೇಳೋದು ಯಾರ್ಕನ ಯಾರಿಗೂ ಹೇಳಿಲ್ಲ. ಅಂದ್ರೆ ಏನಕ್ಕೆ ಇವತ್ತು ನಾನು ಹೇಳಿಲ್ಲ ಅಂದ್ರೆ, ನಮ್ಮ ಜೊತೆ ನಿಲ್ಲೋರು ಯಾರು ಅನ್ನೋದು ಬೇಕು ಇಂಪಾರ್ಟೆಂಟ್. ಸಂಘಟನೆಗಳಲ್ಲಿ ಬಂದು ಸೇರ್ಕೊಂಡು ನಮ್ಮ ಜೊತೆ ನಿಲ್ಲೋರು ಯಾರು ಅಂತ ಹೇಳ್ಬಿಟ್ಟು ಬೇಕು. ಆ ಐದು ಜನ, ಐದು ಜನದಲ್ಲಿ ಐದು ಜನ ಇವತ್ತು ರಾಜ್ಯದಲ್ಲಿ ಮಹಾಶಕ್ತಿಯಾಗಿ ಬೆಳೀಲಿ ಅಲ್ವಾ? ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಇಷ್ಟು ಜನ ಸೇರಿದ್ದಾರೆ. ಇಷ್ಟು ಜನ ಸೇರಿದ್ದಾರೆ ಅಂದ್ರೆ ಇಲ್ಲಿ ಒಂದು ದೊಡ್ಡದಾದಂತ ಒಂದು ಶಕ್ತಿ ರೂಪಣೆ ರೂಪಗೊಳ್ಳುತ್ತೆ, ರಚನೆ ಆಗುತ್ತೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಾನಿವತ್ತು ಹೇಳ್ತಾ ಇದ್ದೀನಿ, ಮಾರ್ಚ್ ಏಪ್ರಿಲ್ ಒಳಗೆ ಇಪ್ಪತ್ತೈದು ಸಾವಿರ ಜನ ಸೇರಿಸ್ಬಿಟ್ಟು ನನ್ನ ನೇತೃತ್ವದಲ್ಲಿ ಸಮಾವೇಶ ಮಾಡ್ತೀವಿ. ಅಂಬೇಡ್ಕರ್ ಸೇವಾ ಸಮಿತಿ ಪದಾಧಿಕಾರಿಗಳ ಆಯ್ಕೆ ಮಾಡುವಂತಹ ಒಂದು ಕಾರ್ಯಕ್ರಮನ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಅಂಬೇಡ್ಕರ್ ಭವನದಲ್ಲಿ ಇವತ್ತು ಹಮ್ಮಿಕೊಂಡಿದ್ವಿ. ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ನಾಗರಾಜಣ್ಣ ಅವರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ಮಾಡಿದೀವಿ. ಮುಂದಿನ ದಿನದಲ್ಲಿ ಮಾರ್ಚ್ ಏಪ್ರಿಲ್ ಒಳಗೆ ಚಿಕ್ಕಬಳ್ಳಾಪುರ ಜಿಲ್ಲಾ ಸಮಾವೇಶ ಮಾಡ್ತಾ ಇದ್ದೀವಿ. ಸುಮಾರು ಒಂದು ಇಪ್ಪತ್ತೈದು ಸಾವಿರ ಜನ ಸೇರಿಸ್ಬಿಟ್ಟು ಮಾಡ್ತಾ ಇದೀವಿ ಸರ್. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದಂತಹ ಪದಾಧಿಕಾರಿಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ. ಆಲ್ the best ತಿಳಿಸ್ತೀನಿ. ಒಳ್ಳೇದಾಗ್ಲಿ. Thank you so much. Jai Bhim.
Sir, ಯಾರಾಗ ಯಾರ ಫಸ್ಟ್ ಕೊಟ್ಟು ಯಾರಾಗ ಯಾವ ಫಸ್ಟ್ ಕೊಟ್ಟು
ಹಾ ಹೇಳೋಣ ಸರ್. ತಗೊಂಡಿದ್ದಾರೆ, ಈಗ ಅನೌನ್ಸ್ ಮಾಡ್ತಾರೆ ಸರ್. ಪತ್ರಿಕಾಗೋಷ್ಠಿ ಮುಖಾಂತರ ಹೇಳ್ತಾರೆ, ಕೊಡ್ತಾರೆ. ಜಿಲ್ಲಾಧ್ಯಕ್ಷರು ಪ್ರೆಸ್ ರಿಲೀಸ್ ಮಾಡ್ತಾರೆ. ಜನರಿಂದ ನಾವು ಸರ್ ಸುಮಾರು ಜನ ಭೂಗಳರ ಒಂದು ಅಟ್ಟಾಸಕ್ಕೆ ಬಲಿಯಾಗಿದ್ದಾರೆ. ಸುಮಾರು ಭೂಮಿಯನ್ನ, ಸರ್ಕಾರಿ ಭೂಮಿನ ಮತ್ತೆ ದಲಿತರ ಜಮೀನನ್ನ ಬೇಕಾದಷ್ಟು ಜನ ಒತ್ತುವರಿ ಮಾಡ್ಕೊಂಡಿರುವಂತದ್ದೆಲ್ಲ ನಡೆದಿದೆ. ಹತ್ತಿರದಲ್ಲೇ ಎಲ್ಲರಿಗೂ ಸಾಲ್ವೇಷನ್ ಅನ್ನೋದು ಸಿಗುತ್ತೆ ಸರ್. ಜನರ ಪರವಾಗಿ ಕೆಲಸ ಮಾಡ್ತೀವಿ ಸರ್. Thank you. So ಸಣ್ಣದಾಗಿ ಮಾಡ್ಕೊಂಡಿದೀವಿ. ಮುಂದಕ್ಕೆ ಚಿಕ್ಕಬಳ್ಳಾಪುರ ಸಮಾವೇಶ ಮಾಡ್ತಾ ಇದ್ವಿ.
ಸರ್, ನಿಮ್ಮ ನಡೆ ನೋಡ್ತಿದ್ರೆ ರಾಜಕೀಯದ ಒಂದು ಸಂಚಲನ ಮೂಡಿಸ್ತಿದೆ, ಹೇಗೆ ಸರ್?
ರಾಜಕೀಯಕ್ಕೆ ಎಲೆಕ್ಷನ್ ನಿಂತ ನಿಂತಾನೆ ಇಪ್ಪತ್ತೆಂಟಕ್ಕೆ.
ನಿಮ್ದೇ ಪಾರ್ಟಿ ಏನಾದ್ರು ಇದೆಯಾ, ಇಲ್ಲ ಬೇರೆ ಪಕ್ಷಕ್ಕೆ ಹೋಗ್ತೀರಾ?
ಇಲ್ಲ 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 ಇಲ್ಲ, ಸದ್ಯಕ್ಕೆ ಕಾಂಗ್ರೆಸ್ ಪಕ್ಷದಲ್ಲಿ ಇದೀವಿ. ಅವ್ರು ಟಿಕೆಟ್ ಕೊಟ್ರೆ ಕಾಂಗ್ರೆಸ್ ಪಕ್ಷದಲ್ಲೇ ಮಾಡ್ತೀವಿ, ಇಲ್ಲಾಂದ್ರೆ ಇಂಡಿಪೆಂಡೆಂಟ್ ಮಾಡ್ತೀವಿ.
ಆ ಸರ್, ಈಗ ಸೌಜನ್ಯ ಒಂದು ದೊಡ್ಡ ಶಕ್ತಿ ಆಗ್ತಿದೆ, ಏನಾಯ್ತು ಸರ್ ಸೌಜನ್ಯ ಹೋರಾಟದ ಬಗ್ಗೆ?
ಸೌಜನ್ಯ ಪ್ರಕರಣಕ್ಕೆ ನಮ್ಮ ಸಮ್ಮುಖದಲ್ಲೇ ನ್ಯಾಯ ಸಿಗುತ್ತೆ ಸರ್. ಇನ್ನೇನು ಕೆಲವೇ ದಿನಗಳಲ್ಲಿ ಆಗುತ್ತೆ. ತನಿಖೆ ನಡೀತಾ ಇದೆ, ನಡೀಲಿ. ಹತ್ತಿರದಲ್ಲೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ತನಿಖೆ ಅಂದ್ರೆ ಸೌಜನ್ಯ ವಿಚಾರವಾಗಿ ತನಿಖೆ ನಡೀತಾ ಇದೆ. ತನಿಖೆ ನಡೀತಾ ಇರುವಂತದ್ದು ಸ್ಕಲ್ಸ್ ಅಂದ್ರೆ ಅಸ್ಥಿ ಪಂಜರಗಳ ವಿಚಾರದಲ್ಲಿ, ಅಸ್ಥಿಗಳ ವಿಚಾರದಲ್ಲಿ ತನಿಖೆ ನಡೀತಾ ಇದೆ. ಹತ್ತಿರದಲ್ಲೇ ನಾರಾಯಣ ಅವರ ಕೊಲೆ ಸಂಬಂಧಪಟ್ಟಂಗೆ ಒಂದು ಹೋರಾಟ ಇದೆ. ಆ ಹೋರಾಟಕ್ಕೆ ಅನೌನ್ಸ್ ನಾನೇ ಮಾಡ್ತೀನಿ ಸರ್, ನನ್ನ ನೇತೃತ್ವದಲ್ಲೇ ಮಾಡ್ತೀನಿ.
ಸರ್, ಸದ್ಯದ ಪರಿಸ್ಥಿತಿಯಲ್ಲಿ ಹೋರಾಟ ಮಾರಾಟದ ವಸ್ತುವಾಗಿ ಕಾಣ್ತಾ ಇದೆ. ನಿಮ್ಮ ಹೋರಾಟಗಳು ಯಾವ ರೀತಿ ಜಯ ಗಳಿಸ್ತಿದೆ, ಜನಪ್ರಿಯತೆ ಗಳಿಸ್ತಿದೆ?
ನೀವೇ ನೋಡಿದ್ರಲ್ಲ, ಎಲ್ಲ ನೋಡ್ತಾ ಇದ್ದೀರಲ್ಲ. ನಿರ್ಮಾಣ ಶೆಲ್ಟರ್ಸ್ ಹೋರಾಟ ಇತ್ತು. ಅದು ಮುನ್ನೂರ ಅರವತ್ತೊಂದು ಮನೆ, ಆ ಮುನ್ನೂರ ಅರವತ್ತೊಂದು ಮನೆನೂ ಡೆಮಾಲೇಷನ್ ಮಾಡ್ತೀವಿ. ಯಾಕಂದ್ರೆ ಸರ್ಕಾರಿ ಜಾಗ ಒತ್ತುವರಿ ಮಾಡ್ಕೊಂಡು ಮಾಡಿರೋಂಥದ್ದು. ಮತ್ತೆ ಗೋಮಾಳ ಜಾಗದಲ್ಲಿ ಯಾರೇ ಮನೆ ಕಟ್ಟಿದ್ರು ಒಂದು ವರ್ಷ ಜೈಲು ಶಿಕ್ಷೆ ಆಗುತ್ತೆ, ಅದೊಂದು ಕಾನೂನು ಐತೆ. ಮತ್ತೆ ಈ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೂ ಒಂದಷ್ಟು ಭೂಗಳರು ಭೂಮಿಗಳನ್ನ ಒತ್ತುವರಿ ಮಾಡ್ಕೊಂಡ್ರು ಅಂತದೆಲ್ಲ ಬಂದಿದೆ ಗಮನಕ್ಕೆ.
ತಲೆ ಕಟ್ಟಾಗತ್ತೆ ನೋಡು, ಸ್ವಲ್ಪ ವೆಯ್ಟ್ ಮಾಡು.
ಹಂತ ಹಂತವಾಗಿ ಹೋರಾಟ ಮಾಡ್ತೀವಿ
ಸರ್, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಜನಪ್ರತಿನಿಧಿಗಳು ಮತ್ತೆ ಅಧಿಕಾರಿಗಳನ್ನ ಒಳಗೊಂಡಂತೆ ಎಲ್ಲ ಮೇಲ್ವರ್ಗದ ಜನರಿದ್ದಾರೆ. ದಲಿತರಿಗೆ ತುಂಬಾ ಅನ್ಯಾಯ ಆಗ್ತಿದೆ ಅಂತ ಹೇಳ್ತಾ ಇದ್ದಾರೆ.
ಹೌದು
ನಿಮ್ಮ ಹೋರಾಟ ಯಾವ ರೀತಿ ರೂಪಿಸ್ತೀರಾ?
ಸರ್. ಈಗ ಅಂಬೇಡ್ಕರ್ ಅವರ ಸ್ಟ್ಯಾಚ್ಯೂ ಮಾಡಿಸ್ತೀನಿ ಟೌನಲ್ಲೇ ಅಂತ ಹೇಳ್ಬಿಟ್ಟು ಹೇಳಿದಂತಹ M L A Pradeep Eshwar ಅವರು. ನಾನು ಅಂಬೇಡ್ಕರ್ ಅವರ ವಂಶಸ್ಥ, ನಾನು ಅಂಬೇಡ್ಕರ್ ಅವರ ಫಾಲೋವರು, ನಾನು ಅಂಬೇಡ್ಕರ್ ಅವರ ಅನುಯಾಯಿ ಅಂತ ಹೇಳುವಂತಹ ಪ್ರದೀಪ್ ಈಶ್ವರ್ ಅವರು ಇನ್ನೇನು ಮೂರು ವರ್ಷ ಕಳೆದ್ರು ಅಂಬೇಡ್ಕರ್ ಅವ್ರ ಸ್ಟ್ಯಾಚ್ಯೂ ಮಾಡಿಸಿಲ್ಲ. ವೈ, ಯಾಕೆ? ಒಂದು ಶಿಡ್ಲಘಟ್ಟ ಸರ್ಕಲಲ್ಲಿ ಜಾಗ ಎಸ್ಟಿಮೇಟ್ ಮಾಡಿ ಅಂಬೇಡ್ಕರ್ ಅವರ ಒಂದು ಪ್ರತಿಮೆಯನ್ನು ಮಾಡೋಂಥ ಕೆಲಸ ಮಾಡಿದ್ರೆ ಇಲ್ಲ ಒಂದು ಕಡೆ ಸಮುದಾಯಕ್ಕೆ ಮಾಡಿದಂತಹ ಅನುಕೂಲ ಆಗುತ್ತಲ್ವಾ? ನಮ್ಮವ್ರು ನಮ್ಮ ಸಂಘಟನೆಯವರೆಲ್ಲ ಮಾಡ್ತಾರೆ ಮುಂದಿನ ದಿನಗಳಲ್ಲಿ ಹೋರಾಟ ಇದೆ ಸಂಬಂಧಪಟ್ಟ. ಪ್ರದೀಪ್ ಈಶ್ವರ್ ಅವ್ರ ಕೈಯಲ್ಲಿ ಆಗಲ್ಲ, ನಾವೇ ಮಾಡ್ತೀವಿ ಸ್ಟ್ಯಾಚ್ಯೂ. Thank you.
Sir sir ಒಂದು ಕಡೆ ನೀವು ಕಾಂಗ್ರೆಸ್ ಅಂತೀರಿ, ಕಾಂಗ್ರೆಸ್ ನಾಯಕರ ವಿರುದ್ಧವಾಗಿ ಹೇಗೆ ಸರ್?
ನಮ್ಮನೇಲಿರೋರು ಜನಗಳಿಗೆ ಮೋಸ ಮಾಡ್ತಾ ಇದ್ರು ನೋಡ್ಕೊಂಡಿರ್ತೀವಿ ನಾವು. ಕಾಂಗ್ರೆಸ್ ಪಕ್ಷದ ತನಕ ಬೇಡ, ನಮ್ಮನೆಲ್ಲೇ ಇರೋರು ಜನಕ್ಕೆ ಮೋಸ ಮಾಡ್ತಾ ಇದ್ರೆ ಅಥವಾ ನಮ್ಮ ಜನಕ್ಕೆ ಏನಾರ ತೊಂದರೆ ಕೊಡ್ತಾ ಇದ್ರೆ ನೋಡ್ಕೊಂಡು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರೋದು. ಪಕ್ಷದ ತನಕ ಬೇಡ, ಪಕ್ಷದಲ್ಲಿರೋರೇ ಅಷ್ಟೇ. ನಮ್ಮೆಲ್ಲೋ ಒಂದ್ ಕಡೆ ನಮ್ಮ ಸಮುದಾಯಕ್ಕೆ, ನಮ್ಮ ಜನಕ್ಕೆ, ನಮ್ಮ ಹಕ್ಕುಗಳಿಗೆ ವಂಚನೆ ಮಾಡಿದಾಗ ನಾವು ವಾಯ್ಸ್ ಮಾಡ್ಲೇಬೇಕಲ್ಲ.
ಸರ್, ಗ್ಯಾರಂಟಿ ಟಿವಿ ನಿಮಗೆ ಒಂದು ಒಳ್ಳೆ ಅವಾರ್ಡ್ ಕೊಟ್ಟಿದೆ, ಹೇಗೆ ಅನ್- ನಿಮ್ಮ ಒಂದು ಅನಿಸಿಕೆ ಏನು ಸರ್?
ನೀವು ಕೊಡ್ರಣ್ಣ, ತಗೊಂತೀನಿ. Thank thank you.
Okay.
ಅದಕ್ಕೆ ಯಾವ ತರ ಕಾರ್ಯಕ್ರಮ ರೂಪುರೇಷೆ ಮಾಡಬೇಕು ಅದು ಸಂಪೂರ್ಣವಾಗಿ ನಾವು ಜವಾಬ್ದಾರಿ ಹೊತ್ಕೊಂಡು ನಾವು ಮಾಡಕ್ಕೆ. ಎಲ್ಲರಿಗೂ
ಜಾತಿ ಸಂಕೋಲೆಯಲಿ ಬೆಂದು ಮನನೊಂದು ಗಟ್ಟಿ ಮನಸ್ಸು ಮಾಡಿ ಎಲ್ಲ ಮೆಟ್ಟಿ ನಿಂತವನೇ.
ನಾನು ಸಂದೇಶನವ್ರ ಹತ್ರ ನಾನು ಹೇಳಿದೆ, ಆಯ್ತು ನೀನು ಏನು ಮಾಡಬೇಕು ಅದನ್ನು ಮಾಡು ಅಂತ ಹೇಳ್ಬಿಟ್ಟು ನನಗೆ ಡೈರೆಕ್ಷನ್ ಕೊಟ್ಟರು. ಏನು ಇವತ್ತು ಸಂದೇಶನವರು ಮೊದಲಿಗೆ ಏನು ತಾಲೂಕು ಕಮಿಟಿಗಳಾಗಿರ್ಬೋದು, ಡಿಸ್ಟ್ರಿಕ್ಟ್ ಕಮಿಟಿಗಳಾಗಿರ್ಬೋದು, ಏನು ಗೊತ್ತಿಲ್ಲದೆ ವರ್ಷದ ತಾಲೂಕು ಸಮಿತಿಗಳನ್ನು ಮಾಡ್ರಿ ಅಂತ ಹೇಳಿದ್ರು. ಅದ್ರ ಮುಖಾಂತರ ನಾವು ಹೇಳಿದ್ವಿ, ಇವತ್ತು ತಾಲೂಕು ಸಮಿತಿಗಳನ್ನು ರಚನೆ ಮಾಡಿ ಅಂತ ಹೇಳ್ಬಿಟ್ಟು ಸಂದೇಶಣ್ಣವರು ಹೇಳಿದ್ದಾರೆ. ಇವತ್ತು ಒಂದು ವರ್ಷ ಆಯ್ತು, the ruler cinema ಅಂತ ಹೇಳ್ಬಿಟ್ಟು ಒಂದು ಫಿಲಿಂ ತೆಗೆದ್ರು. ಆಗ ನಾನು ಎಲ್ಲ ದಲಿತ ಮುಖಂಡರ ಹತ್ರ ಒಂದು ಮೀಟಿಂಗ್ ಇತ್ತು, ನಾನು ಕುತ್ಕೊಂಡೆ, ದಲಿತ ಮುಖಂಡರಿಗೆಲ್ಲ ಹೇಳಿದೆ, ಅಣ್ಣ ಈ ತರ the ruler cinema Ambedkar Ambedkar ವಿಚಾರಗಳು ಮತ್ತು ಈ ದೇಶದ ಹೆಣ್ಣು ಮಕ್ಕಳ ಪರಿಸ್ಥಿತಿ ಯಾವ ತರ ಮೋಸ ಆಗ್ತಾ ಇದ್ದಾರೆ ಅದ್ರ ಬಗ್ಗೆ ವಿಚಾರಗಳಿದೆ. ಆ ಫಿಲಿಂ ನೋಡಕ್ಕೆ ಎಲ್ಲ ಮುಖಂಡರು ನೀವು ಎಲ್ಲ ಸೇರಿ ಒಂದು ಮೀಟಿಂಗ್ ಮಾಡ್ಬಿಟ್ಟು ಎಲ್ಲ ಇದು ಮಾಡಿ ಪ್ರಚಾರ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು. ಆಗ ಕೆಲವೊಂದು ಮುಖಂಡರು ಹೇಳಿದ್ರು, ಯಾರೋ ಕೋಲಾರ ಸಂದೇಶ ಅನ್ನೋರ್ನ ಹೆಗಲ ಮೇಲೆ ಎತ್ಕೊಂಡು ಓಡಾಡ್ತಾ ಇದೆಯಲ್ಲ, ನಿಮ್ಗೇನು ಅವಶ್ಯಕತೆ ಇದೆ ಅಂತ. ನಾನು ಅವ್ರಿಗೆ ಹೇಳ್ದೆ, ಯಾವುದೋ ವ್ಯಕ್ತಿ ಸಂದೇಶನಲ್ಲ, ಹತ್ತು ಜನಕ್ಕೆ ಯಾರು ಒಳ್ಳೇದ್ ಮಾಡ್ತಾರೋ ಅವ್ನ ಹೆಗಲ ಮೇಲೆ ಅಲ್ಲ ತಲೆ ಮೇಲೆ ಹಾಕೊಂಡು ಕುಂತ್ಕೊಂಡು ನಾವು ಓಡಾಡ್ತೀವಿ ಅಂತ ಹೇಳಿದ್ರು. ನಮಗ್ ಬೇಕಾಗಿರೋದು ಒಂದೇ, ಸಂದೇಶನವ್ರು ಒಳ್ಳೆ ವಿಚಾರಗಳು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಬಡವರಿಗೋಸ್ಕರ ಅವ್ರ ಪ್ರಾಣನ ತ್ಯಾಗ ಮಾಡಕ್ ಸಿದ್ಧರಾಗಿದ್ದಾರೆ. ಅಂತವ್ರ ಹಿಂದೆ ಇರ್ತಕ್ಕಂಥದ್ದು ನಮ್ಮ ಒಂದು ಜವಾಬ್ದಾರಿ.
ಅವ್ರಿಗೂ ಹಾಗೂ ನಮ್ಮ ತಾಲೂಕು ಉಪಾಧ್ಯಕ್ಷರಾದಂತಹ ರಾಜಣ್ಣರವ್ರಿಗೂ ನನ್ನ ನಮಸ್ಕಾರಗಳು. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನನ್ನ ಎಲ್ಲ ಸಹೋದರರಿಗೂ, ನನ್ನ ಸ್ನೇಹಿತರಿಗೂ, ನನ್ನ ಕುಲಬಾಂಧವರಿಗೂ ಎಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಇವತ್ತಿನ ದಿನ ನನಗೇನಪ್ಪ ಬೇಜಾರು ಅಂದ್ರೆ, ನಮ್ಮಲ್ಲಿ ಒಗ್ಗಟ್ಟಿರ್ಬೇಕು. ಇವತ್ತು ನೂರು ಜನ ಬಂದಿದ್ದಾರೋ ಇನ್ನೂರು ಜನ ಬಂದಿದ್ದಾರೋ ಅದು secondary. A S S K Ambedkar Seva Samiti ಒಂದು ಇದನ್ನ ಎಲ್ಲರೂ ಒಗ್ಗೂಡ್ಕೊಂಡು ನಾವು ಇದನ್ನು ಬೆಳೆಸ್ಕೊಂಡು ನಮ್ಗೇನೇ ಕಷ್ಟ ಸುಖಗಳು ಬಂದರು ಸಂದೇಶ ಅವ್ರ ಹತ್ರ ಶೇರ್ ಮಾಡಿಕೊಂಡು ಅನುಕೂಲ ಮಾಡ್ಕೋಬೇಕು. ಹಾಗೇನೆ ನಮ್ಮ ಡಿಸ್ಟಿಕಲ್ಲಿ ಸುಮಾರು ಜಮೀನುಗಳ ಬಗ್ಗೆ ಅವ್ಯವಹಾರಗಳು ನಡೆದಿದೆ, ಅದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ. ಬೇರೆ ತಾಲೂಕುಗಳಲ್ಲಿ ಆ ಜಮೀನುಗಳ ಬಗ್ಗೆ ಎಲ್ಲ ಹೋಗಿ ಏನೇನು ಸಮಸ್ಯೆ ಆಗಿದೆ ಅದನ್ನೆಲ್ಲ ಪರಿಸ್ ಪರಿಹರಿಸ್ಕೊಟ್ಟಿದ್ದಾರೆ ಸಂದೇಶಣ್ಣವರು. ಹಾಗೇನೆ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಕೆಲವೊಬ್ಬರಿಗೆ ಮಾತ್ರ ಗೊತ್ತು ಸಂದೇಶ್ ಅವರು, ಕೆಲವರು ಗೊತ್ತಿಲ್ಲ. ನಾವು ಎಲ್ಲರೂ ಹೇಳಿ ನೆಕ್ಸ್ಟ್ ಯಾವ್ದಾದ್ರು ಈ ತರ ಮೀಟಿಂಗ್ ಇದ್ದಾಗ, ಯಾವುದೇ ಸಭೆ ಸಭೆ ಕಾರ್ಯಕ್ರಮ ಇದ್ದಾಗ ನಾವು ಹತ್ತು ಜನ ಕೇಳಿ ನಮ್ಮೂರಲ್ಲೇ ಈ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬಂದು ನಮ್ಮ ಇದನ್ನ ಬೆಳೆಸ್ಕೊಂಡು ಕಷ್ಟ ಸುಖಗಳನ್ನ ಅವ್ರ ಹತ್ರ ಶೇರ್ ಮಾಡ್ಕೊಳ್ಳೋಣ. ಅವ್ರು ಮುನ್ನುಗ್ತಾರೆ. ನಾವ್ ಯಾಕಪ್ಪ ಮುನ್ನುಗ್ಗಲ್ಲ ಅಂದ್ರೆ ನಮ್ಗೆ ಭಯ. ಯಾಕೆ ಅವ್ರೇನ್ ಮಾಡ್ತಾರೋ ಇವ್ರೇನ್ ಮಾಡ್ತಾರೋ. ಜಮೀನುಗಳ ಬಗ್ಗೆ ಚಿಕ್ಕಬಳ್ಳಾಪುರದಲ್ಲಿ ಹೇಳ್ಬೇಕಾದ್ರೆ ಗಗನಕ್ಕೇರಿದೆ ಬೆಲೆ. ಹಾಗಾಗಿ ಫೋರ್ಜರಿ ಡಾಕ್ಯುಮೆಂಟ್ಗಳೆಲ್ಲ ಸೃಷ್ಟಿ ಮಾಡಿಕೊಂಡು ಬಲಾಢ್ಯರು ಹಣವಂತರು ಫೋರ್ಜರಿ ಮಾಡಿಕೊಂಡು ಇದು ಮಾಡ್ಕೊತಾ ಇದ್ದಾರೆ. ರೈತರಿಗೆ ತುಂಬಾ ಅನಾನುಕೂಲ ಆಗಿದೆ. ಯಾವುದೇ ಒಂದು ವಿಚಾರ, ಜಮೀನಿನ ಸಮಸ್ಯೆ ಆಗ್ಬೋದು, ನಮ್ಮ ಸಮುದಾಯಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ, ಬೇರೆ ಯಾವುದೇ ವಿಚಾರ ಆಗಿರ್ಬೋದು, ಸಂದೇಶಣ್ಣ ಹತ್ರ ಹೋಗೋಣ, ನಮ್ಮ ಕಷ್ಟ ಕೇಳೋಣ, ಖಂಡಿತ ಬರ್ತಾರೆ, ಅವ್ರು ಸ್ಪಂದನೆ ಕೊಡ್ತಾರೆ. ನಾವೆಲ್ಲರೂ ನೆಕ್ಸ್ಟ್ ಯಾವುದೇ ಒಂದು ಪ್ರೋಗ್ರಾಮ್ ಮಾಡಿದ್ರು ಎಲ್ಲ ಊರುಗಳಲ್ಲಿನೂ ಮನೆ ಮನೆಗಳಿಗೂ ಬಂದು ಈ ಕಾರ್ಯಕ್ರಮಕ್ಕೆ ಭಾಗಿ ಭಾಗವಹಿಸಿ ಅಂಬೇಡ್ಕರ್ ಸೇವಾ ಸಮಿತಿ ಇದೆ ಕರ್ನಾಟಕದಲ್ಲಿ ಅಂತಂದೇಳಿ ಅದನ್ನು ಬೆಳೆಸ್ಕೊಂಡು ಹೋಗೋಣ, ಎಲ್ಲರೂ ಒಗ್ಗಟ್ಟಾಗೋಣ ಅಂತಂದೇಳಿ ನನಗೆ ಈ ಒಂದೆರಡು ಮಾತು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು.
ಇವತ್ತು ಅಂಬೇಡ್ಕರ್ ಸೇವಾ ಸಮಿತಿ ಕರ್ನಾಟಕ ವತಿಯಿಂದ ಆ, ಚಿಕ್ಕಬಳ್ಳಾಪುರದಲ್ಲಿ ಒಂದು ಶಾಖೆ ಮತ್ತು ಸದಸ್ಯರುಗಳ ಮತ್ತೆ ಅಧ್ಯಕ್ಷಗಳ ನೇಮಕಾತಿ ಆಗಿದೆ.
ಹ್ಮ್
ಅದರಲ್ಲಿ ಜಿಲ್ಲಾಧ್ಯಕ್ಷರಾಗಿದ್ದೀರಿ, ಯಾವ ರೀತಿ ನಿಮ್ಮ ಸಂಘಟನೆಯನ್ನು ಮುಂದುವರಿಸ್ಕೊಂಡು?
ಹ್ಮ್ ಈಗ ಏನು ಅಂಬೇಡ್ಕರ್ ಸೇವಾ ಸಮಿತಿ ಜಿಲ್ಲಾಧ್ಯಕ್ಷನಾಗಿ ಇದು ಮೊದಲನೇ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಚಿಕ್ಕದಾಗಿ ಒಂದು ನೂರೈವತ್ತರಿಂದ ಇನ್ನೂರು ಜನ ಬಂದಿರಬಹುದು. ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಕೆ ಎಂ ಸಂದೇಶಣ್ಣವರು ಆಲ್ರೆಡಿ ಇನ್ನೊಂದು ಎರಡು ತಿಂಗಳು ಬಿಟ್ಕೊಂಡು ಒಂದು ಬೃಹತ್ ಕಾರ್ಯಕ್ರಮ ಇಪ್ಪತ್ತೈದು ಸಾವಿರ ಜನ ಸೇರಿಸ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಅದೇ ಪ್ರಕಾರವಾಗಿ ಏನು ಇವತ್ತು ದಲಿತರಾಗಿರ್ಬೋದು, ಬಡವರಾಗಿರ್ಬೋದು, ತುಂಬಾ ಜನ ತುಂಬಾ ಸಮಸ್ಯೆಗಳು ಹೋಗ್ತಾ ಇದ್ದಾರೆ. ಸಂದೇಶಣ್ಣವರು ಜನಸ್ಪಂದನ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ಶುಕ್ರವಾರ ಶುಕ್ರವಾರ ಕೋಲಾರದಲ್ಲಿ ಇಟ್ಕೊಂತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲೂ ಸುಮಾರು ಜನ ಅಲ್ಲಿಗೆ ಹೋಗ್ತಾ ಇದ್ದಾರೆ. ನನಗೆ ಸಂದೇಶಣ್ಣ ಹೇಳ್ತಾ ಇದ್ರೆ ಸುಮಾರು ಸುಮಾರು ಜನ ಇಲ್ಲಿಗೆ ಬರ್ತಾ ಇದ್ದಾರೆ, ಜಮೀನು ತುಂಬಾ ಇದಿದೆ, ಕೇಸಿಗಿದೆ, ಎಲ್ಲ ಇದೆ, ಅಲ್ಲಿ ಏನಾದ್ರೂ ಸಂಘಟನೆ ಮಾಡಿ ಇದೆಲ್ಲ ಬಗೆಹರಿಸುವಂತ ಕಾರ್ಯಕ್ರಮ ಮಾಡ್ಬೇಕು ಅಂತ ಹೇಳಿದ್ದಾರೆ. ಅದ್ರ ಪ್ರಕಾರವಾಗಿ ನಾವು ಕಾರ್ಯಕ್ರಮ ಮಾಡ್ಕೊಂಡು
ಸರ್, ಈಗ ಇಷ್ಟೊಂದು ಹೋರಾಟಗಳು ಮಾಡಕ್ಕೆ ಸುಮಾರು ಸಂಘಟನೆಗಳಿದೆ. A S S K ಸಂಘಟನೆ ಏನಕ್ಕೆ ಆಯ್ಕೆ ಮಾಡ್ಕೊಂಡ್ರಿ?
ಸರ್, ಈಗ ಎ ಎಸ್ ಕೆ ಅಲ್ಲಿ ನಾನು ಮೂರು ವರ್ಷದಿಂದ ಅವ್ರ ಟಚ್ ಅಲ್ಲಿ ಇದ್ದೀನಿ. ನಾನು ಜನಸ್ಪಂದನ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ. ಅವ್ರು ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ನಾನು ನೋಡ್ತಾ ಇದ್ದೀನಿ. ಆ ಒಂದು ಕಾರ್ಯಕ್ರಮಗಳು ಒಳ್ಳೆ ಕಾರ್ಯಕ್ರಮಗಳಾಗಿರೋದ್ರಿಂದ ಅವರ ಒಂದು ಎ ಎಸ್ ಎಸ್ ಕೆ ಸಂಘದಲ್ಲಿದ್ರೆ ನಮಗೂ ಒಳ್ಳೆ ಹೆಸರಾಗುತ್ತೆ, ಬಡವ್ರಿಗೆ ಅನುಕೂಲ ಆಗುತ್ತೆ, ಬಡವ್ರ ಕೆಲಸ ಮಾಡ್ತಾ ಇದ್ದಾರೆ ಅಂತವ್ರ ಜೊತೆ ಇದ್ರೆ ನಾವು ಮಾಡ್ಬೋದು ಅನ್ನೋ ಒಂದು ಅನಿಸಿಕೆ ಮೇಲೆ ನಾವು ಆ ಸಂಘಟನೆಯಲ್ಲಿ ಇದ್ದೀವಿ ಸರ್.
ಮುಖ್ಯವಾಗಿ ಜಿಲ್ಲಾ ಅಧ್ಯಕ್ಷರಾಗಿ ಆ, ನೂತನವಾಗಿ ಆಯ್ಕೆ ಆಗಿದ್ರೆ ನಿಮ್ಮ ಮುಂದಿನ ಸವಾಲುಗಳೇನು ಚಿಕ್ಕಬಳ್ಳಾಪುರದಲ್ಲಿ?
ಸರ್, ಮುಂದಿನ ಸವಾಲುಗಳು ಸಂಘಟನೆಯನ್ನ ಬಲಪಡಿಸುವಂತ ಕಾರ್ಯಕ್ರಮಗಳಿಗೆ ನಾನು ಕೈ ಹಾಕ್ತೀನಿ. ಒಳ್ಳೆ ಅಧಿಕಾರಿಗಳ ಪದಾಧಿಕಾರಿಗಳನ್ನ ಯಾವುದೇ ಸಂಘಟನೆಯಲ್ಲಿ ದುಡ್ಡು ಮಾಡ್ತಕ್ಕಂಥ ಜನ ಈಗ ಬರ್ತಾ ಆಗ್ತಾ ಇದೆ. ಆ ತರ ಇಲ್ದಿದೆ ಸೋಷಿಯಲ್ ಆಗಿ ಅವ್ರು ಹೆಲ್ಪ್ ಮಾಡ್ತಕ್ಕಂಥವ್ರನ್ನ ಆಯ್ಕೆ ಮಾಡ್ಕೊಂಡು ಒಳ್ಳೆ ಸಂಘಟನೆ ಮಾಡುವಂತ ಕೆಲಸ ಮಾಡ್ತೀನಿ ಸರ್.
ನಿಮ್ಮ ಹೋರಾಟದ ಮತ್ತೆ ಸಂಘಟನೆಯಿಂದ ಅಧಿಕಾರಿಗಳಿಗೆ ಮತ್ತೆ ಭ್ರಷ್ಟರಿಗೆ ಏನ್ ಹೇಳಕ್ ಇಷ್ಟ?
ಸರ್, ಯಾರೇ ಆಗಿರ್ಬೋದು, ಬಡವರಿಗೆ ಆಗಿರ್ಬೋದು, ಯಾರಿಗೆ ಆಗಿರ್ಬೋದು, ತೊಂದರೆ ಕೊಡ್ತಕ್ಕಂಥ ಯಾರೇ ಅಧಿಕಾರ ಇದ್ರು ಅಂತೂ ನಾವು ಎಸ್ ಎಸ್ ಕೆ ಸಂಘಟನೆಯಿಂದ ಅವ್ರನ್ನ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಲ್ಲ. ಪ್ರತಿಯೊಂದು ಹೋರಾಟದಲ್ಲೂ ಅವ್ರನ್ನ ಇದ್ ಮಾಡ್ತೀವಿ ಸರ್.
ಅಲ್ಲ, ಮುಖ್ಯವಾಗಿ ಅವ್ರು ಹೇಳಿದ್ರೆ ಮಾತ್ರ ನಾವು ಹೋಗ್ತೀವಿ ಅಂತೀರಾ, ಇಲ್ಲ ನೀವೇ ಮೂಲತಃ ಸಮಸ್ಯೆಗಳು ಹುಡ್ಕೊಂಡು ಹೋಗಿ ಕೆಲಸ ಮಾಡ್ತೀರಾ?
ಈಗ ನಾವು ಕೆಲವೊಂದು ಮಾಹಿತಿ ಹಕ್ಕಲ್ಲಿ ನಾವು ಕೇಳ್ತಾ ಇದ್ವಿ, ಯಾವ್ಯಾವ್ದು ಭ್ರಷ್ಟಾಚಾರ ಆಗಿದೆ, ಏನೇನ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಮಾಹಿತಿ ಹಕ್ಕಲ್ಲಿ ಮಾಡ್ತಾ ಇದ್ರಿ. ನಾವು ಯಾವುದೇ ದಾಖಲೆಗಳನ್ನು ಪರ್ಫೆಕ್ಟ್ ಆಗಿ ಇಟ್ಕೊಂಡೆ ನಾವು ಹೋರಾಟಕ್ಕೆ ಇಳಿತೀರಿ.
ಒಂದು ವೇಳೆ ನಿಮ್ಮ ಹೋರಾಟಕ್ಕೆ ಕಾನೂನಿನ ಕುಣಿಕೆ ಏನಾದರೂ ಅಡ್ಡ ಬಂದು ಅಧಿಕಾರಿಗಳು ಬೆದರಿ ಬೆದರಿಕೆ ಹಾಕುವ ಸಂದರ್ಭದಲ್ಲಿ ಏನ್ ಮಾಡ್ತಾರೆ?
ಇವತ್ತು ಸಂದೇಶಣ್ಣವರು ಯಾವುದೇ ಒಬ್ಬ ಅಧಿಕಾರಿ ಆದ್ರೇನು ಅವರು ಸುಮ್ಮನೆ ಬಿಡ್ತಾ ಇಲ್ಲ. ಭ್ರಷ್ಟಾಚಾರ ಅಧಿಕಾರಿಗಳನ್ನ ಅವರು ಮುಂದೆನೆ ಪ್ರತಿಭಟನೆ ಅಂತ ಮಾಡ್ತಾ ಇದ್ದಾರೆ. ಅದ್ರ ಸಲುವಾಗಿ ಅವರ ಒಂದು ನಾಯಕತ್ವದಲ್ಲಿ ನಾವು ಹೋಗಕ್ಕೇನು ಧೈರ್ಯವಾಗಿದ್ದೀರಿ. ಯಾರೇ ಮಾಡಿದ್ರೇನು ಅವ್ರನ್ನ ಖಂಡಿಸುವಂತ ಕೆಲಸ ನಾವು ಮಾಡ್ತೀವಿ ಸರ್.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ Naveen Garuda, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.